Hey, we are the boys. ಕೇಳಿಸ್ತಿದ್ಯಾ mass voice?
Hey, we are the girls. ನಾವೇ ರಿಯಲ್ ಗೋಲ್ಡ್ ಬಾಯ್ಸ್. ನೀವಲ್ಲ ನಮ್ಮ ಚಾಯ್ಸ್, ನಿಮ್ಮೆಲ್ಲ ಬರೀ ನಾಯ್ಸ್.
ಬಾಯ್ಸ್ ಗ್ಯಾಂಗು ಬಂದ ಮೇಲೆ ಗರ್ಲ್ಸ್ ಎಲ್ಲ ಊಟಿಸು.
ಗರ್ಲ್ಸ್ ಗ್ಯಾಂಗು ಒಂದಾದ್ರೆ ಬಾಯ್ಸ್ ಎಲ್ಲ ಖಲಾಸ್.
ಕೊಟ್ಟು ಲುಕ್ ಕೊಟ್ಟು ಬದಲಾಯಿಸೋ ಫಿಗರ್ಸು.
ಕಾಳು ಹಾಕಿ ಕಣ್ಣು ಹಾಕೋ ಬರ್ಗೆಟ್ಟ ಪೊರ್ಕಿಸು.
ಏಯ್, ಸ್ವಲ್ಪ ಸೈಡ್ ಹೋಗಲೆ.
ಅಯ್ಯ, ನಿನ್ ಪಕ್ಕಕ್ ಹೋಗಲ್ಲ.
ಬಾರಿ ಬಾರಿ ಮೆಲೋಡ್ರಾಮ ಮಾಡೋ ಹುಡುಗಿನ ಟಾಲರೇಟ್ ಮಾಡೋದಿಲ್ಲ ಸಾಮಾನ.
ನಮ್ಗೆ ನಾವೇ ಸಾಟಿ ತಿಳ್ಕೊಂಬರಿ, ಬೇಕಿಲ್ಲ ನಮ್ಗ್ಯಾರ ಉಷಾಬರಿ.
ತಪ್ಪಿದ್ರೆ ತೋರಿಸಿ ಡ್ಯಾಡಿಸ್ ಬರಿ.
ಈಗ ಆಟ ಶುರು.
Hey guys, welcome back to Vlogger Kannadiga YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತಗೊತಾ ಇದ್ದೀವಿ ಬಾಯ್ಸ್ ವರ್ಸಸ್ ಗರ್ಲ್ಸ್. ಈ ಒಂದು ಪ್ರೋಗ್ರಾಮ್ ಏನಿದೆ, ಇದು ಸೂಪರ್ ಇದೆ ಗೈಸ್. ಈಗ ಹೊಸ ಹೊಸದಾಗಿ ಬಂದಿರೋಂಥ ಪ್ರೋಗ್ರಾಮು ಒಂದು ಒಳ್ಳೆ ಕಂಟೆಂಟ್ ಕೂಡ ಕೊಡ್ತಾ ಇದೆ. ಬಿಗ್ ಬಾಸ್ನ ನಂತರ ಬಿಗ್ ಬಾಸಲ್ಲಿ ಇದ್ದವರೇ ಬಂದಿದ್ದಾರೆ ಸುಮಾರು ಜನ, ಹಾಗೆಯೇ ಓಲ್ಡರ್ಸ್ ಕೂಡ ಬಂದಿದ್ದಾರೆ. ಇದರಲ್ಲಿ ಒಳ್ಳೊಳ್ಳೆ ಒಂದು ಕಲಾವಿದರ ಒಂದು ಆಟ ಕೂಡ ಆಗಿದೆ, ಬಾಯ್ಸ್ ವರ್ಸಸ್ ಗರ್ಲ್ಸ್ ಆಟ. ಹಾಗೆಯೇ ಇದು ಮೂರನೇ ವೀಕ್ ಕೂಡ ನಡೀತಾ ಇದೆ. ಇದು ಒಳ್ಳೊಳ್ಳೆ ಕಂಟೆಂಟು ಮತ್ತು ಒಂದೊಳ್ಳೆ TRP ಕೂಡ ಕೊಡ್ತಾ ಇದೆ. ಹಾಗೆಯೇ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ನಲ್ಲಿರೋರಲ್ಲಿ ನಿಮಗೆ ಯಾರು ಇಷ್ಟ? ಬಾಯ್ಸ್ ಇಷ್ಟನಾ, ಗರ್ಲ್ಸ್ ಇಷ್ಟನಾ? ಮತ್ತು ನಿಮಗೆ ಗರ್ಲ್ಸ್ ಇಷ್ಟ ಆದರೆ ಗರ್ಲ್ಸಲ್ಲಿ ಯಾರು ಇಷ್ಟ? ಹಾಗೆಯೇ ಬಾಯ್ಸ್ ಇಷ್ಟ ಆದರೆ ಬಾಯ್ಸಲ್ಲಿ ಯಾರು ಇಷ್ಟ? ನಮ್ಮ ಕ್ಯಾಪ್ಟನ್ ವಿನಯ್ ಅವರಂತ ರಾಕ್ ಅಂತಲೇ ಹೇಳ್ಬೋದು. ಅವರು ಸೂಪರಾಗಿ ಒಂದು ಒಳ್ಳೆ ಅವರ ವಾಯ್ಸ್ ಮಾತ್ರ ಸಖತ್ತಾಗೈತೆ. ಹಾಗೆಯೇ ಕಾಮಿಡಿ ಮಂಜ ಕೂಡ ಸೂಪರಾಗಿ ಆಡ್ತಾಯಿದ್ದಾರೆ. ಹಾಗೆಯೇ ಮೂರನೇ ವೀಕ್ವರೆಗೂ ಬಂದಿರೋದ್ರಿಂದ ನಮ್ಮ ಗಂಡ್ಮಕ್ಳು ಕೇವಲ ಒಂದೇ ಒಂದು ಬಾರಿ ಗೆದ್ದಿರೋದು, ಹಾಗೆಯೇ ಹೆಣ್ಮಕ್ಳು ಎರಡು ಸಲ ಗೆದ್ದಿದ್ದಾರೆ. ಹೀಗೇನೆ ಈ ಪ್ರೋಗ್ರಾಮ್ ಮುಂದುವರಲಿ ಅಂತ ಹೇಳ್ತಾ thanks you, bye bye. Next ವಿಡಿಯೋದಲ್ಲಿ ಸಿಗೋವರೆಗೂ ನೋಡ್ತಾರೆ boys versus girls. Bye bye, thank you so much.